ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಕಾಗವಾಡ ಮರಗುಂಡಿಯಲ್ಲಿ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಮತ ಪ್ರಚಾರದಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ವಕ್ತಾರರೂ ಆದ ಡಾಕ್ಟರ್ ಸಿ ಎಸ್ ದ್ವಾರಕನಾಥ್ರವರ ನೇತೃತ್ವದಲ್ಲಿ ಬಿರುಸಿನ ಮತಯಾಚನೆ ಮಾಡಿದರು. ಶ್ರೀಮತಿ ರಿಯಾನಾ ಬಾನು ಎಲ್ ನದಾಫ್ ರವರು ಪ್ರಚಾರ ಭಾಷಣದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಬೆಂಬಲಿಸಿ ಆಶೀರ್ವಾದ ಮಾಡಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ನ್ಯಾಯ ಸಮಿತಿ ಸದಸ್ಯರು ಹನುಮಂತಪ್ಪ, ಸಾಮಾಜಿಕ ಹೋರಾಟಗಾರರಾದ ಎಲ್ ಎನ್ ನದಾಫ್, ಮಂಜುನಾಥ್, ವೇಣು ಹೆಣ್ಣೂರ, ದಿಲಾವರ ರಾಮದುರ್ಗ, ಬಂಡಾಯ ಸಾಹಿತಿಗಳು ವೈಪಿ ಹಿಮ್ಮಡಿ, ಸದಾಶಿವ ಮತ್ತಿತರರು ಉಪಸ್ಥಿತರಿದ್ದರು.
ಹಿಂದುಳಿದ ಆಯೋಗದ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಆದ
ಸ್ವಲ್ಪ ಶಾಂತಿ ರೀ, ಒಂದು ಐದು ನಿಮಿಷ.
ಹಾಗೂ ಕಾಂಗ್ರೆಸ್ ಪಕ್ಷದ ಮುಖ್ಯ ವಕ್ತಾರರು ಆದ ನಮ್ಮ ನಿಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು, ಸದಾ ಹಿಂದುಳಿದ ವರ್ಗಗಳ ಬಗ್ಗೆ ಸದಾ ಚಿಂತಿಸುವ ಹಿತಚಿಂತಕರು, ಅವರ ನೇತೃತ್ವದಲ್ಲಿ ನಾವೇನಿವತ್ತು ಲೋಕಸಭಾ ಚುನಾವಣೆ ಪ್ರಯುಕ್ತ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಬಂದಿದ್ದೀವಿ. ನಿಮ್ಮನ್ನೆಲ್ಲ ಕಂಡು ತುಂಬಾ ಸಂತೋಷ ಆಯ್ತು. ಮೊದಲಿಗೆ ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಬಾಂಧವರೇ, ನಾವು ಈಗ ಏನು ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ, ಇದು ಲೋಕಸಭಾ ಚುನಾವಣೆ. ಈ ಚುನಾವಣೆ ನಡೆದ ತಕ್ಷಣ ನಮ್ಮೆಲ್ಲರ ಸ್ಥಿತಿಗತಿ ಬದಲಾಗುತ್ತೆ. ನಮ್ಮ ಪರ ಆದ್ರೆ ನಾವೆಲ್ಲ ಇಲ್ಲಿ ಉಳ್ಕೋತೀವಿ, ನಮ್ಮ ವಿರೋಧವಾಗಾದ್ರೆ ನಮ್ಮೆಲ್ಲರ ಸ್ಥಿತಿ ತುಂಬಾ ಗಂಭೀರ ಆಗುತ್ತೆ. ಬಾಯ್ಬಿಟ್ಟು ಹೇಳ್ತಾ ಇದ್ದಾರೆ ರಾಷ್ಟ್ರ ನಾಯಕರು, ರಾಜ್ಯ ನಾಯಕರು, ಸಂವಿಧಾನವನ್ನೇ ಬದಲಾಯಿಸ್ಬಿಡ್ತೀವಿ ಅಂತ ಹೇಳಿ. ಸಂವಿಧಾನನೇ ಇಲ್ಲದೆ ಹೋದ್ರೆ ನಮ್ಮೆಲ್ಲರ ಪರಿಸ್ಥಿತಿ ಏನು? ಬಾಬಾ ಸಾಹೇಬ್ ಅಂಬೇಡ್ಕರರು ಎಲ್ಲರಿಗೂ ಸಮಾನವಾದ ಹಕ್ಕು ಸಿಗಲಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಾವೆಲ್ಲ ನೀವೆಲ್ಲ ಬೆಳೀಲಿ ಅಂತ ಹೇಳಿ ಒಂದು ಸಂವಿಧಾನ, ಅದ್ಭುತವಾದ ಸಂವಿಧಾನವನ್ನು ರಚಿಸಿ ಹೋದರು. ಅಂದಾಗ ಅಲ್ಲಿಂದ ಇಲ್ಲಿವರೆಗೂ ಏನೋ ಬದುಕ್ತಾ ಇದೀವಿ ಅಲ್ಪ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯಿಂದ. ಅದು ಕಳೆದು ಹೋದ್ರೆ ನಮ್ಮ ಪರಿಸ್ಥಿತಿ ಅತ್ಯಂತ ಕೆಳಮಟ್ಟಕ್ಕೆ ಹೋಗುತ್ತೆ. ಆ ಒಂದು ವಿಷಯವನ್ನು ನಾವು ಅತ್ಯಂತ ಗಂಭೀರತೆಯಿಂದ ತೆಗೆದುಕೊಂಡು ನಮ್ಮ ಸಂವಿಧಾನವನ್ನು ಉಳಿಸೋರು, ಪ್ರಜಾಪ್ರಭುತ್ವವನ್ನು ಯಾರು ಮೆಚ್ಚಿ ಅದನ್ನ ಅರಿತು ನಡೆಯುವಂತ ಸರ್ಕಾರಕ್ಕೆ ನಾವು ಈ ಸಾರಿ ಮಾನ್ಯತೆ ಕೊಡೋಣ. ನಮ್ಮೆಲ್ಲರ ಮತ ಅತ್ಯಂತ ಅತ್ಯ ಅತ್ಯಮೂಲ್ಯವಾದದ್ದು. ನಾವು ಯಾರಿಗೋ ಕೊಟ್ಟು ಬೇಕಾಬಿಟ್ಟಿ ಅವ್ರು ನಮ್ಮ ಪರವಾಗಿ ನಿಲ್ದೇ ಹೋದ್ರೆ ಅಂತವ್ರಿಗೆ ನಾವು ಕೊಟ್ಟು ಉಪಯೋಗ ಇಲ್ಲ. ಬಾಂಧವರೇ ಕೇಳಿ, ಈ ಏನು ಐದು ಗ್ಯಾರಂಟಿಗಳು ಇವತ್ ನಮ್ಗೆ ಸಿಕ್ಕಿದಾವೆ, ಕಳೆದ ಎಂಟು ಒಂಬತ್ತು ತಿಂಗಳಿಂದ ನಾವೇನು ತಗೋತಾ ಇದೀವಿ, ನಮ್ಮ ಜೀವನಕ್ಕೆ ಅತ್ಯಂತ ಅಲ್ಪ ಸ್ವಲ್ಪ ಮಟ್ಟಿಗಾದ್ರೂ ನಮ್ಗೆ ಅನುಕೂಲ ಆಗಿದೆ.
ಇನ್ನೂ ಹೆಚ್ಚಿನ ಅನುಕೂಲಕರ ಆಗ್ಬೇಕು, ನಮ್ಮ ಮಕ್ಕಳು ವಿದ್ಯಾವಂತರಾಗ್ಬೇಕು, ನಾವು ಸ್ವಲ್ಪ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಮುಂದೆ ಹೋಗ್ಬೇಕು ಅಂದ್ರೆ ನಾವು ಈ ಸಾರಿ ಕಾಂಗ್ರೆಸ್ಗೆ ಮತ ಕೊಡ್ಲೇಬೇಕು. ಯಾರು ಈ ಒಂದು ಮಾತನ್ನು ಮರಿಬೇಡ್ರಿ. ಪ್ರತಿಯೊಬ್ರು ನೀವಲ್ದೆ ನಿಮ್ಮ ಅಕ್ಕ ತಂಗಿಯರು ಅಣ್ಣ ತಮ್ಮಂದ್ರು ಎಲ್ಲೆಲ್ಲಿದ್ದಾರೆ ಪಾಪ ಅವ್ರಿಗೆ ಕೆಲವೊಬ್ರಿಗೆ ಗೊತ್ತೇ ಇರೋದಿಲ್ಲ, ಅವ್ರಿಗೂ ತಿಳಿಸಿ ಹೇಳಿ. ಮೇ ಏಳನೇ ತಾರೀಕು ಸತೀಶ್ ಜಾರಕಿಹೊಳಿ ಜಾರಕಿಹೊಳಿ ಅವರ ಪುತ್ರಿ ಸುಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಅತ್ಯಂತ ಉತ್ಸಾಹಿ ಮತ್ತು ಯುವ ಯುವಕರ ಬಗ್ಗೆ ಯುವತಿಯರ ಬಗ್ಗೆ ಅತ್ಯಂತ ಕಾಳಜಿ ಇರುವಂತ ವ್ಯಕ್ತಿತ್ವವುಳ್ಳ ಒಬ್ಬ ನಮ್ಮ ಹೆಣ್ಮಗಳು ನಿಂತಿದ್ದಾರೆ. ಅವ್ರಿಗೆ ನಾವೆಲ್ಲರೂ ಸಪೋರ್ಟ್ ಮಾಡೋಣ. ಎಲ್ಲರಿಗೂ ನಮ್ಮ ಅತ್ಯಂತ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಗೆಲ್ಸೋಣ. ಮುಂದೆ ಅವ್ರಿಗೆ ನಮ್ಮ ನಮ್ಗ ಆಗ್ಬೇಕಾಗಿದ್ದ ಕೆಲಸಗಳನ್ನ ಅವರನ್ನ ಹಿಡಿದು ಕೇಳೋಣ, ಅಂದಾಗ ಅವ್ರು ಮಾಡ್ಕೊಡ್ತಾರೆ. ದಯವಿಟ್ಟು ಈ ಸಾರಿ ಎಲ್ರೂ ಅದೇ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕೋದ್ರ ಮೂಲಕ ನಮ್ಮೆಲ್ಲರ ಏಳಿಗೆಯನ್ನು ನಾವು ಇದರಲ್ಲಿ ಕಾಣ್ಕೊಳ್ಳೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ.